ಸರ್, ಈಗ ಲೈಕ್ ಈ ತರ ಸಿನಿಮಾಗಳು ಬರ್ತಿರೋದ್ರು ಹೊಂಬಾಳೆಲ್ಲೇ ಒಂದು ಹ್ಯೂಜ್ ಬ್ಯಾನರ್, ನಿಮಗಂತೂ ಈಗ ಒಂಥರ ತವ್ರ ಮನೆ ತರ ಇದೆ. ಸೊ ಆಬ್ವಿಯಸ್ಲಿ ನೀವು hundred crores hundred crores touch ಮಾಡಿದವರು ಹೊಂಬಾಳೆಯಲ್ಲಿ ಫಸ್ಟ್ ಟೈಮ್. ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ಈ ಈ ಸಂಸ್ಥೆ ಜೊತೆ ಕೆಲಸ ಮಾಡೋದು?
ತುಂಬ ಖುಷಿ ಆಗುತ್ತೆ. ಅಂದರೆ ಪ್ರೋಗ್ರೆಸಿವ್ ಆಗಿರೋ ಜನ ಅವರು. ಅವ್ರಿಗೆ ಯಾವುದೇ ರೀತಿಯ ಸೆಕೆಂಡ್ ಥಾಟ್ ಇಲ್ಲ, ಹಿಡನ್ ಅಜೆಂಡಾಸ್ ಇಲ್ಲ. ಸಿನಿಮಾ ಚೆನ್ನಾಗಿ ಬರಬೇಕು, ಸಿನಿಮಾಲಿ ಕೆಲಸ ಮಾಡಿದವ್ರು ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಕುಟುಂಬಗಳು ಚೆನ್ನಾಗಿರ್ಬೇಕು. ಆ ಒಂದು ಸ್ಪೇಸ್ನ ಅವ್ರು ಕ್ರಿಯೇಟ್ ಮಾಡಿದ್ದಾರೆ. ನಮ್ಮ ಕುಟುಂಬಗಳೆಲ್ಲ ನೆಮ್ಮದಿಯಾಗಿರುತ್ತೆ ಅವ್ರು ಅವ್ರು ಅವ್ರ ಬ್ಯಾನರಲ್ಲಿ ಮಾಡುವಾಗ. ನಾನಂತಲ್ಲ, ಎಂಡ್ ಟೆಕ್ನಿಷಿಯನು ನೆಮ್ಮದಿಯಾಗಿರ್ತಾನೆ, ಯಾಕಂದ್ರೆ ಕರೆಕ್ಟ್ ಟೈಮಿಗೆ ಪೇಮೆಂಟ್ ಹೋಗುತ್ತೆ. ನಡ್ಸ್ಕೊಳ್ಳೋ ರೀತಿ, ಒಂದು ಸಿನಿಮಾ ಗೆದ್ರೆ ಎಲ್ಲರೂ ಶೇರ್ ಕೊಡ್ತಾರೆ. ನೀವು ರಾಜ್ಕುಮಾರಿಂದ ಶುರು ಮಾಡಿದ್ರು, ಸಿನಿಮಾ ಗೆದ್ಮೇಲೆ ಎಲ್ರಿಗೂ ಬೋನಸ್ ಕೊಟ್ಟರು.
ಹೌದು ಸರ್.
ಕೆ ಜಿ ಎಫ್ ಒನ್ನಲ್ಲಿ ಕೊಟ್ಟರು, ಕೆ ಜಿ ಎಫ್ ಟೂ ಅಲ್ಲಿ ಕೊಟ್ಟರು, ಕಾಂತಾರ ಕೊಟ್ಟರು. ಸೊ ತಮ್ಮ ಖುಷಿಯನ್ನು ತಮ್ಮ ಲಾಭವನ್ನು ಎಲ್ಲರ ಜೊತೆ ಹಂಚ್ಕೋತಾರೆ. ಸೊ ಆ ಥರ ಒಂದು ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅದು ಆಶ್ಚರ್ಯ ಅಲ್ಲ. ಯಾಕಂದರೆ ಅವ್ರ ಗುಣ, ಅವ್ರ ಮತ್ತೆ ಅವರು ಬೇರೂರು ಇರೋದು ಇಲ್ಲಿ ಕನ್ನಡದಲ್ಲಿ, ಆಮೇಲೆ ಎಲ್ಲ ಥರ ಸಿನಿಮಾನೂ ಟ್ರೈ ಮಾಡ್ತಾ ಇದ್ದಾರೆ, ಎಲ್ಲರ ಜೊತೆನೂ ಟ್ರೈ ಮಾಡ್ತಾ ಇದ್ದಾರೆ, ಎಲ್ರಿಗೂ ಒಂದು ಅವಕಾಶ ಸಿಗ್ತಾ ಇದೆ.
ಟ್ರೈ ಮಾಡಿ.
ಸೊ ಹೊಂಬಾಳೆ ಸಂಸ್ಥೆ ಇನ್ನಷ್ಟು ವರ್ಷ ಅವರು ಸಿನಿಮಾ ಉದ್ಯಮದಲ್ಲಿ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಹೀಗೆ ಇರಲಿ. ಅವರು ಚೆನ್ನಾಗಿದ್ದರೆ ಒಂದಷ್ಟು ಕುಟುಂಬಗಳು ಚೆನ್ನಾಗಿರುತ್ತೆ. ಆ ಥರ ಒಂದು ಕುಟುಂಬದವನು ನಾನು ಕೂಡ. ಸೊ ನಾನು ಈ ಸಂಸ್ಥೆಗೆ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಒಂದು ಪ್ರೋಗ್ರೆಷನ್ನೇ ನೋಡಿದ್ದೀನಿ ಹೊರತು.
ಹೌದು ಸರ್.
ಆಮೇಲೆ ಅಪ್ಪು ಸರು ಅಷ್ಟೇ ತುಂಬ ಖುಷಿಪಟ್ಟು ಮಾಡ್ತಾಯಿದ್ರು, ಅವ್ರ ಬ್ಯಾನರ್ ಥರನೇ ಟ್ರೀಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಯುವರತ್ನ ಆದಮೇಲೆ ಐದು ಸಿನಿಮಾ ಅಪ್ಪು ಅವ್ರದ್ದಿತ್ತು ಹೊಂಬಾಳೆಯಲ್ಲಿ, ಫೈವ್ ಫಿಲಮ್ಸ್ ಇತ್ತು, ಐದು ಸಿನಿಮಾಗಳಿತ್ತು.
ಓ ಫೈವ್ ಸಿನಿಮಾ. ಹ್ಞೂ ಹ್ಞೂ
ಸೊ ಆ ಥರ ಒಂದು ಪ್ರೀತಿ ವಿಶ್ವಾಸ. ಆ ಸಂಸ್ಥೆ ಯಾವಾಗಲೂ ಚೆನ್ನಾಗಿರಲಿ, ನಾಲ್ಕು ಜನರು ಅವ್ರು ಚೆನ್ನಾಗಿದ್ದರೆ ಒಂದು ನಾಲ್ಕು ಕುಟುಂಬ ಚೆನ್ನಾಗಿರುತ್ತೆ ಅಷ್ಟೆ.
Yes sir.